ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಮನೆಯ ಫಿಫ್ಟಿ ತ್ರೀ ಡೇಯಲ್ಲಿ ಏನಾಗುತ್ತೆ ಅಂತ ಒಂದು ಹೈಲೈಟ್ಸ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಈ ಒಂದು ಎಪಿಸೋಡಲ್ಲಿ ಮೊದಲಿಗೆ ಬರೋದು ಅಶ್ವಿನಿ ಅವ್ರನ್ನ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದಿರ್ತಾರೆ. ಸೊ ಕನ್ಫೆಷನ್ ರೂಮಲ್ಲಿ ಕರೆದ್ಬಿಟ್ಟು ಅವರು ಊಟ ತಿಂಡಿ ಬಿಟ್ಟಿರೋದ್ರಿಂದ ಅವ್ರ ಜೊತೆ ಬಿಗ್ ಬಾಸ್ ಮಾತಾಡ್ತಾರೆ. ಬಿಗ್ ಬಾಸ್ ಮಾತಾಡಿ ಹೇಳ್ತಾರೆ, ನೋಡಿ ಅಶ್ವಿನಿ, ನೀವು ಯಾವುದೇ ಕಾರಣಕ್ಕೂ ಊಟ ತಿಂಡಿನ ಬಿಡಬಾರ್ದು ಅಂತ ಹೇಳಿ ಅಲ್ಲಿ ಕೆಲವೊಂದು ಪದಾರ್ಥಗಳನ್ನ ಕಳಿಸ್ಕೊಟ್ಟಿರ್ತಾರೆ. ಅವಾಗ ಅಶ್ವಿನಿ ಅವರು ಹೇಳ್ತಾರೆ, ಈ ಮನೆಯಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ, ನನಗೆ ಮರ್ಯಾದೆಯಿಂದ ಮಾತಾಡಿ ಅಂತ ನಾನು ಹೇಳಿದ್ದೀನಿ, ಅವರು ನನಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಹೇಳಿ ತುಂಬಾ ಹೇಳಿ ರಘು ಅವ್ರ ಬಗ್ಗೆನೂ ಸಹ ಹೇಳ್ತಾ ಇರ್ತಾರೆ. ಅವಾಗ ಬಿಗ್ ಬಾಸ್ ಹೇಳ್ತಾರೆ, ಬಿಗ್ ಬಾಸ್ ಒಂದು ಆಟ ಆಡುವ ಒಂದು ವೇದಿಕೆ, ಸೊ ಇಲ್ಲಿ ಆಟ ಆಡಬೇಕು ಅಂದರೆ ಶಕ್ತಿ ಮತ್ತು ಸಾಮರ್ಥ್ಯ ಎಲ್ಲವೂ ಬೇಕು, ಅದಕ್ಕೆ ಮೊದಲು ಊಟ ಮಾಡಿ ಚೆನ್ನಾಗಿ ದೇಹನ ಕರೆಕ್ಟಾಗಿ ಇಟ್ಕೊಬೇಕು ಅಂತ ಹೇಳಿ ಬಿಗ್ ಬಾಸ್ ಹೇಳ್ತಾರೆ. ಮತ್ತು ಅವ್ರಿಗೆ ಮನವೊಲಿಸಿ ಅವ್ರನ್ನ ತಿನ್ನಂಗೆ ಮಾಡ್ತಾರೆ. ನೆಕ್ಸ್ಟು ಇದೆಲ್ಲ ಆದಮೇಲೆ ಆ ಎಪಿಸೋಡಲ್ಲಿ ಮುಖ್ಯವಾಗಿ ಬರೋದು ಕ್ಯಾಪ್ಟನ್ಸಿ ಟಾಸ್ಕ್. ಈ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ರೇಸಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳಿದ್ರೆ ಅದು ಅಶ್ವಿನಿ, ಅಭಿ, ರಾಶಿಕಾ ಮತ್ತು ಧ್ರುವಂತ್ ಅವರು ನಾಲ್ಕು ಜನ ಇರ್ತಾರೆ. ಅದರಲ್ಲಿ ಅಶ್ವಿನಿ ಅವರು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರ್ತಾರೆ. ಇನ್ನು ಮೂರು ಜನ ಇರ್ತಾರೆ, ಅಭಿ, ರಾಶಿ ಹಾಗೂ ಧ್ರುವಂತ್. ಈ ಮೂರು ಜನದಲ್ಲಿ ಒಬ್ಬರನ್ನ ಮನೆಯವರು ಆಯ್ಕೆ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಹೇಳ್ತಾರೆ. ಅಂತ ಹೇಳಿದ್ರೆ ಒಂದು ಪೆಡಸ್ಟಾಲಲ್ಲಿ ಅಶ್ವಿನಿ ಅವ್ರ ಫೋಟೋ ಇರುತ್ತೆ, ಅದ್ರ ಪಕ್ಕ ಇನ್ನೊಂದು ಸ್ಪೇಸ್ ಇರುತ್ತೆ. ಸೊ ಅದರಲ್ಲಿ ಯಾರ ಫೋಟೋ ಬರುತ್ತೋ, ಬೆಲ್ ಹೊಡೆಯೋ ಟೈಮಲ್ಲಿ ಯಾರ ಫೋಟೋ ಬಂದು ನಿಂತಿರುತ್ತೋ ಕಡೆಯಲ್ಲಿ ಅವರು ಈ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳಿದ್ರೆ ಮನೆಯವರು ಒಬ್ಬೊಬ್ಬರಾಗಿ ಹೋಗಿ ಯಾರು ಅಭ್ಯರ್ಥಿಗಳು ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸೂಕ್ತ ಕಾರಣ ಕೊಟ್ಬಿಟ್ಟು ಆ ಪೆಡಸ್ಟಲಲ್ಲಿ ಫೋಟೋನ ಇಡಬೇಕಾಗಿರುತ್ತೆ. ಅದಾದಮೇಲೆ ಒಬ್ಬೊಂದರಾಗಿ ಒಬ್ಬರು ಯಾರ ಫೋಟೋ ಇರಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಮನೆಯವರೆಲ್ಲರೂ ಸಹ ಬಂದು ಯಾರ ಫೋಟೋ ಬೇಕು, ಯಾರು ಯೋಗ್ಯತೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರ ಫೋಟೋನ ಇಟ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಕಡೆಯಲ್ಲಿ ಸ್ಪಂದನ ಅವರು ಹೋಗ್ತಾರೆ. ಆ ಟೈಮಲ್ಲಿ ಆ ಫೋಟೋ ಇದ್ದಿದ್ದು ಅಭಿಷೇಕ್ ಅವ್ರದ್ದು. ಆಗ ಅಭಿಷೇಕ್ ಅವ್ರ ಫೋಟೋ ಇರೋದ್ರಿಂದ ಅಭಿಷೇಕ್ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗ್ತಾರೆ. ಸೊ ಇದಾದಮೇಲೆ ಅಭಿಷೇಕ್ ಅವರಂತೂ ತುಂಬಾ ಖುಷಿಯಾಗುತ್ತೆ. ಅದಾದಮೇಲೆ ಎಲ್ಲರಿಗೂ ಸಹ ಬೇಜಾರಾಗುತ್ತೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಓಟದಲ್ಲಿ ಅಶ್ವಿನಿ ಮತ್ತು ಅಭಿಷೇಕ್ ಮಧ್ಯೆ ಒಂದು ಪಂದ್ಯ ಇರುತ್ತೆ. ಈ ಒಂದು ಪಂದ್ಯ ಹೇಗಿರುತ್ತೆ ಅಂತ ಹೇಳಿದ್ರೆ ಅವರಿಬ್ಬರೂ ಸಹ ಟೇಬಲಲ್ಲಿ ಕೂತಿರಬೇಕು. ಅವರ ಅಪೋಸಿಟ್ ಸ್ಪರ್ಧಿಗಳು ಸೆಲೆಕ್ಟ್ ಮಾಡಿದ ವ್ಯಕ್ತಿಗಳು ಬಂದು ಅವ್ರನ್ನ ಟ್ರಿಗರ್ ಮಾಡ್ತಾ ಇರಬೇಕು ಅಂತ ಹೇಳಿದ್ರೆ ಅವರು ಹನ್ನೆರಡು ನಿಮಿಷ ಆಗೋಷ್ಟರಲ್ಲಿ ಅವ್ರನ್ನ ಟ್ರಿಗರ್ ಮಾಡ್ತಾ ಇರಬೇಕು. ಹನ್ನೆರಡು ನಿಮಿಷ ಆದಮೇಲೆ ಅವ್ರು ಹೋಗಿ ಅಲ್ಲಿ ಬೆಲ್ ಮಾಡಬೇಕಾಗಿರುತ್ತೆ. ಅವ್ರು ಎಷ್ಟೇ ಟ್ರಿಗರ್ ಮಾಡಿದ್ರು ಅವರು ತಮ್ಮ ಮೈಂಡಲ್ಲಿ ಹನ್ನೆರಡು ನಿಮಿಷ ಆಗಿದೆ ಅಂತ ಹೇಳಿ ಕೌಂಟ್ ಮಾಡಿಕೊಂಡು ಹೋಗಿ ಬೆಲ್ ಹೊಡೆದಾಗ ಈ ಗೇಮ್ ಮುಕ್ತಾಯವಾಗುತ್ತೆ. ಅದಾದಮೇಲೆ ನಿಯರೆಸ್ಟ್ ಟ್ವೆಲ್ವ್ ಮಿನಿಟ್ಸ್ಗೆ ಯಾರು ಅತಿ ಹತ್ತಿರದಲ್ಲಿ ಇರ್ತಾರೋ ಅವರು ಈ ಒಂದು ಗೇಮನ್ನು ಗೆಲ್ತಾರೆ. ಈ ಒಂದು ಗೇಮಲ್ಲಿ ಯಾರು ಯಾರನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಅಭಿಷೇಕ್ ಅವರು ಹೋಗಿ ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಗಿಲ್ಲಿ ಅವರು ಹೇಳ್ತಾರೆ, ನಾನೇ ಬರಬೇಕು ಅಂತ ಇದ್ದೆ, ನೀವೇ ಬಂದ್ರಿ ಅಂತ ಹೇಳಿ ತಮಾಷೆಗೆ ಹೇಳ್ತಾರೆ. ಅದಾದ ನಂತರ ಕಾವ್ಯ ಅವ್ರ ಹತ್ರ ಹೋಗ್ತಾರೆ. ನಿಮ್ಮ ಮತ್ತು ಗಿಲ್ಲಿ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, ನನಗೆ ನಿಮ್ಮಿಬ್ಬರು ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಅಭಿಷೇಕ್ ಅವರು ಕೇಳಿದಾಗ ಅವರಿಬ್ಬರು ಒಪ್ಕೊತಾರೆ.
ಇಬ್ಬರೂ ಸಹ ತಮ್ಮ ತಮ್ಮ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ಕೋತಾರೆ. ತಮ್ಮ ಸಪೋರ್ಟ್ಗೆ ಯಾವ ಸ್ಪರ್ಧಿಗಳು ಬೇಕೋ ಅವರಿಬ್ಬರನ್ನ ಆಯ್ಕೆ ಮಾಡ್ಕೋತಾರೆ. ಅಭಿಷೇಕ್ ಅವರು ಗಿಲ್ಲಿ ಮತ್ತು ಕಾವ್ಯ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅಶ್ವಿನಿ ಅವರು ಜಾನ್ವಿ ಹಾಗೂ ರಕ್ಷಿತ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಮೊದಲಿಗೆ ರಘು ಅವರು ಈ ಗೇಮ್ನ ಉಸ್ತುವಾರಿನ ವಹಿಸಬೇಕಾಗಿರುತ್ತೆ. ಇದರಲ್ಲಿ ಮೊದಲು ಯಾರು ಆಡೋದು ಅಂತ ಹೇಳಿದ್ರೆ ರಘು ಅವರು ಹೇಳ್ತಾರೆ, ಮೊದಲು ಅಶ್ವಿನಿ ಅವರು ಆಡಲಿ ಅಂತ ಹೇಳಿದಾಗ ಅಶ್ವಿನಿ ಅವರಂತೂ ತುಂಬಾ ಕೋಪ ಮಾಡಿಕೊಂಡು ಇದು ಇದ್ದಿದ್ದೆ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೋತಾರೆ. ಅದಾದ ನಂತರ ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ಒಬ್ಬರಾಗಿ ಬಂದು ಅವ್ರನ್ನ ಟ್ರಿಗರ್ ಮಾಡ್ತಾ ಇರ್ತಾರೆ. ಅವ್ರ ಮೈಂಡಲ್ಲಿ ಕೌಂಟ್ ಮಾಡ್ಕೊಬೇಕಾಗಿರುತ್ತೆ ಟ್ವೆಲ್ ಮಿನಿಟ್ಸ್ನ. ಇವರು ತುಂಬಾ ಚೆನ್ನಾಗಿ ಟ್ರಿಗರ್ ಮಾಡ್ತಾ ಇರ್ತಾರೆ. ಗಿಲ್ಲಿ ಅವರಂತೂ ಅವ್ರನ್ನ ತುಂಬಾ ಚೆನ್ನಾಗಿ ರೇಗಿಸಿ ಮತ್ತೊಂದು ಹೀಯಾಳಿಸ್ತಾ ಇರ್ತಾರೆ. ಆದ್ರೂ ಸಹ ಅವರು ಕಾನ್ಸಂಟ್ರೇಟ್ ಇಟ್ಟು ಕೇಳಬೇಕಾಗಿರುತ್ತೆ. ಇದೊಂದು ಗೇಮ್ ಆಗಿರುತ್ತೆ ಅಷ್ಟೇ. ಇಬ್ಬರೂ ಸಹ ಒಬ್ಬರಾದ್ಮೇಲೆ ಒಬ್ಬರು ಬಂದು ಅವ್ರನ್ನ ರೇಗಿಸ್ತಾ ಇರ್ತಾರೆ ಮತ್ತು ಟ್ರಿಗರ್ ಮಾಡ್ತಾ ಇರ್ತಾರೆ. ಸೊ ಅವರು ಹಾಗೇನೆ ಕೇಳಿಸ್ಕೊಂಡು ಕೌಂಟ್ ಮಾಡಬೇಕಾಗಿರುತ್ತೆ. ಇದೆಲ್ಲ ಆದಮೇಲೆ ಮುಗೀತು ಅಂತ ಹೇಳಿ ಹೋಗಿ ಅಶ್ವಿನಿ ಅವರು ಒಂದು ಬೆಲ್ಲನ್ನು ಬಾರಿಸ್ತಾರೆ. ಇದೆಲ್ಲ ಆದಮೇಲೆ ಸೊ ನೆಕ್ಸ್ಟ್ ಅಭಿಷೇಕ್ ಅವರ ಸರದಿ ಬರುತ್ತೆ. ಅಭಿಷೇಕ್ ಅವರು ಕೂತ್ಕೊಂಡು ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿಗೆ ರಕ್ಷಿತಾ, ಜಾನ್ವಿ ಇಬ್ಬರೂ ಸಹ ಬಂದು ಅವ್ರಿಗೆ ಮಾತಿನ ಚಕಮಕಿಯಲ್ಲಿ ಟ್ರಿಗರ್ ಮಾಡ್ತಾ ಹೋಗ್ತಾರೆ. ಇದಾದ ನಂತರ ಮಾತಿನ ಚಕಮಕಿ ಸರಿಸುಮಾರು ನಡೀತಾನೆ ಇರುತ್ತೆ. ಅದಾದ ನಂತರ ಅಭಿಷೇಕ್ ಅವರು ಆಯಿತು ಅಂತ ಹೇಳಿಬಿಟ್ಟು ಹೋಗಿ ಅಲ್ಲಿ ಬೆಲ್ಲನ್ನು ಬಾರಿಸ್ತಾರೆ. ಅದಾದ ನಂತರ ಗೇಮೆಲ್ಲ ಮುಕ್ತಾಯ ಆದಮೇಲೆ ಬಿಗ್ ಬಾಸ್ ಅವರು ಫಲಿತಾಂಶನ ಹೇಳ್ತಾರೆ. ಅಶ್ವಿನಿ ಅವರು ಬಂದು ಸರಿಸುಮಾರು ಇಪ್ಪತ್ತ ಎಂಟು ನಿಮಿಷಗಳ ಕಾಲ ಅವರು ಮಾತನ್ನು ಕೇಳಿಸ್ಕೊಂಡು ಹೋಗಿ ಬೆಲ್ಲನ್ನು ಹೊಡೆದಿರ್ತಾರೆ. ಅದಾದ ನಂತರ ಅಭಿಷೇಕ್ ಅವರು ಸೊ ಹನ್ನೊಂದು ನಿಮಿಷ ನಲವತ್ತೆಂಟು ಸೆಕೆಂಡ್ ಟೈಮಲ್ಲಿ ಹೋಗಿ ಬೆಲ್ಲನ್ನು ಹೊಡೆದಿರ್ತಾರೆ. ಸೊ ಇದಾದ ನಂತರ ರೌಂಡ್ ಫಿಗರ್ ಮಾಡಿ ನೋಡಿದಾಗ ಅಭಿಷೇಕ್ ಅವರು ಟ್ವೆಲ್ ಮಿನಿಟ್ಸ್ಗೆ ತುಂಬ ಹತ್ತಿರ ಇರ್ತಾರೆ. ಹಾಗಾಗಿ ಅಭಿಷೇಕ್ ಅವರು ಗೆದ್ದು ಈ ಮನೆ ಕ್ಯಾಪ್ಟನ್ ಆಗಿರ್ತಾರೆ. ಇದೆಲ್ಲ ಆದಮೇಲೆ ಅಶ್ವಿನಿ ಅವ್ರಿಗೆ ಹೇಳ್ತಾರೆ, ಎಲ್ಲ ನೀವು ಇಷ್ಟೊಂದು ಹೇಳ್ತಾ ಇದ್ರಲ್ಲ, ಇಪ್ಪತ್ತೆಂಟು ನಿಮಿಷ ತುಂಬಾ ಆಗ್ಬಿಟ್ಟಿದೆಯಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿತ್ತು, ಅವ್ರು ಇನ್ನೂ ಏನೇನು ಹೇಳ್ತಾರೋ ಅದನ್ನು ಕೇಳಿಸ್ಕೋಬೇಕಾಗಿತ್ತು ಅಂತ ಹೇಳಿ ಅವರು ಅನ್ಕೋತಾ ಇರ್ತಾರೆ. ಮತ್ತು ನಾನು ಭಾಳ ಪರ್ಸ್ನಲಾಗಿ ತಗೊಂಡಿದ್ದೆ, ನನಗೆ ಟೈಮ್ ಗೊತ್ತಾಗಿದ್ರೂ ಸಹ ನಾನೇ ಹೊಡ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಕ್ಯಾಪ್ಟನ್ಸಿ ಓಟ ತುಂಬಾ ಮುಖ್ಯ ಆಗಿರುತ್ತೆ. ಅವರು ಏನೋ ಹೇಳ್ತಾರೆ ಗೇಮಲ್ಲಿ ಅಂತ ಹೇಳಿ ಕಾದು ಕೂತಿದ್ದು ತಪ್ಪು ಅಂತ ಅನಿಸುತ್ತೆ. ಅವರು ತುಂಬಾ ಒದ್ದಾಡ್ತಾ ಇರ್ತಾರೆ ಅಶ್ವಿನಿ ಅವ್ರಿಗೆ ಸಾರಿ ಕೇಳಬೇಕು ಅಂತ ಹೇಳಿ ಕಾವ್ಯ ಅವ್ರ ಜೊತೆ. ಸೊ ಮುಂಚೆ ಕಾವ್ಯ ಅವರು ಹೋಗಿ ಅಶ್ವಿನಿ ಅವ್ರ ಜೊತೆ ಮಾತಾಡ್ಕೊಂಡು ಅವರು ಸಹ ಸಾರಿ ಕೇಳ್ತಾರೆ, ಇದು ಗೇಮ್ ಆಗಿತ್ತು ಅಷ್ಟೇ ಅಂತ ಹೇಳಿ. ಅದಾದ ನಂತರ ಎಲ್ಲರೂ ಸಹ ಜಾನ್ವಿ ಅವರು ಬಂದು ನಮ್ಮ ಗಿಲ್ಲಿಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಅದಾದ ನಂತರ ಅಶ್ವಿನಿ ಅವ್ರ ಜೊತೆ ಅವರೂ ಸಾರಿ ಕೇಳ್ತಾರೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿಗೆ ಅಲ್ಲಿ ಮುಗ್ದೋಗುತ್ತೆ. ಇದೆಲ್ಲ ಆದಮೇಲೆ ಸಾರಿ ಕೇಳ್ಕೊಂಡು ಗಿಲ್ಲಿಯವರು ಸಹ ಅಲ್ಲಿಂದ ಆಚೆ ಬಂದುಬಿಡ್ತಾರೆ. ನೆಕ್ಸ್ಟು ದಿನ ಐವತ್ತ ನಾಲ್ಕು ಸ್ಟಾರ್ಟ್ ಆಗುತ್ತೆ. ಡೇ ಫಿಫ್ಟಿ ಫೋರಲ್ಲಿ ಮುಖ್ಯವಾದ ಹಂತ ಕಳಪೆ ಮತ್ತು ಉತ್ತಮ. ಇದರಲ್ಲಿ ತುಂಬ ಹೆಸರುಗಳು ಬಂದು ಹೋಗ್ತಾನೆ ಇರುತ್ತೆ. ಸೊ ಅದಾದಮೇಲೆ ಇಲ್ಲಿ ಲಾಸ್ಟಲ್ಲಿ ಬರೋದು ರಿಸಲ್ಟ್ ಏನಪ್ಪ ಅಂತ ಹೇಳಿದರೆ, ಸೂರಜ್ ಅವರು ಉತ್ತಮ ಅಂತ ಹೇಳಿ ಡಿಸೈಡ್ ಆಗುತ್ತೆ, ಮತ್ತು ಅಶ್ವಿನಿ ಅವರು ಎಗೇನ್ ಕಳಪೆ ಅಂತ ಹೇಳಿ ಡಿಸೈಡ್ ಆಗುತ್ತೆ. ಈ ಕಳಪೆ ಉತ್ತಮ ಚಟುವಟಿಕೆ ಮುಗಿದ ನಂತರ ಅಭಿಷೇಕ್ ಅವರು ಅಶ್ವಿನಿ ಅವರನ್ನ ಕರ್ಕೊಂಡು ಜೈಲಿಗೆ ಬಿಡ್ತಾರೆ. ಸೊ ಇಲ್ಲಿಗೆ ಒಂದು ಎಪಿಸೋಡ್ ಮುಕ್ತಾಯವಾಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.